ತುರ್ತಿ ಶ್ರೀ ವಿಷ್ಣುಮೂರ್ತಿ ವಯನಾಟು ಕುಲವಾನ್ ಮಹಾಮಲರಾಯ ದೈವಸ್ಥಾನದ ತೆಯ್ಯಂಕೆಟ್ಟು ಮಹೋತ್ಸವದ ಭಾಗವಾಗಿ ಭತ್ತದ ಕೃಷಿ ಕೊಯ್ಲು ಉತ್ಸವ. ತುರ್ತಿ ಶ್ರೀ ವಿಷ್ಣುಮೂರ್ತಿ ವಯನಾಟು ಕುಲವಾನ್ ಮಹಾಮಲರಾಯ ದೈವಸ್ಥಾನದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಏಪ್ರಿಲ್ ತಿಂಗಳ ಒಂಬತ್ತರಿಂದ ಹನ್ನೆರಡರ ತನಕ ನಡೆಯಲಿರುವ ಶ್ರೀ ವಯನಾಟು ಕುಲವಾನ್ ತೆಯ್ಯಂಕೆಟ್ಟು ಮಹೋತ್ಸವದ ಪೂರ್ವಭಾವಿಯಾಗಿ ಕೋವಂ ಅಲಕ್ಕಲ್ ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ತಾರು ಮಾರ್ಚ್ ತಿಂಗಳ ಇಪ್ಪತ್ತೈದರಂದು ನಡೆಯಲಿದ್ದು, ಅದಕ್ಕೆ ಬೇಕಾಗಿರುವ ಭತ್ತದ ಕೃಷಿಯನ್ನು ಕೆಲವು ತಿಂಗಳ ಹಿಂದೆ ನೆಟ್ಟು ತರವಾಡಿನ ಪಕ್ಕದಲ್ಲಿ ಇರುವ ಗದ್ದೆಯಲ್ಲಿ ಇಂದು ಆ ಕೊಯ್ಲನ್ನು ಕೊಯ್ಯುವ ಭತ್ತದ ಕೃಷಿ ಕೊಯ್ಲು ಕಾರ್ಯಕ್ರಮ ನಡೆಯಿತು.
ತುರ್ತಿ ಶ್ರೀ ವಿಷ್ಣುಮೂರ್ತಿ ವಯನಾಟು ಕುಲವನ್ ಮಹಾಮಲರಾಯ ದೇವಸ್ಥಾನ, ಪಡೆಂಗುಡಿಯ ಕೋಟ್ಯಾನ್ ತರವಾಡು, ತುರ್ತಿ ಮಜಿಬೈಲು ಇಲ್ಲಿಯ ಪಾವನ ಸನ್ನಿಧಿಯಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಏಪ್ರಿಲ್ ತಿಂಗಳ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಎಂಬಿ ದಿನಾಂಕಗಳಂದು ನಡೆಯಲಿರುವ ಶ್ರೀ ವಯನಾಟು ಕುಲವನ್ ತೆಯ್ಯಂಕೆಟ್ಟು ಮಹೋತ್ಸವದ ಪೂರ್ವಭಾವಿಯಾಗಿ ಕೂವಂ ಅಳಕ್ಕಲ್ ಕಾರ್ಯಕ್ರಮ ಮಾರ್ಚ್ ತಿಂಗಳ ಇಪ್ಪತ್ತೈದರಂದು ನಡೆಯಲಿದ್ದು, ಅದಕ್ಕೆ ಬೇಕಾದಂಥ ಭತ್ತದ ಕೃಷಿಯನ್ನು ತರವಾಡಿನ ಪಕ್ಕದಲ್ಲಿರುವಂತಹ ಪವಿತ್ರವಾದ ಗದ್ದೆಯಲ್ಲಿ ಈ ಹಿಂದೆ ನೆಟ್ಟು ಇಂದಿನ ಈ ಶುಭ ದಿನದಂದು ಆ ಕೊಯ್ಲನ್ನು ಕೊಯ್ಯುವಂತಹ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ.
ಕಾರ್ಯಕ್ರಮದಲ್ಲಿ ಉಪ್ಪಳ ಶ್ರೀ ಭಗವತಿ ಕ್ಷೇತ್ರದ ಆಚಾರಪಟ್ಟವರು, ಗುರಿಕಾರರು, ತರವಾಡಿನ ಹಿರಿಯರು, ಅಡ್ಕ ಕ್ಷೇತ್ರದ ಆಚಾರಪಟ್ಟವರು, ಪಟ್ಟತ್ತೂರು ಗುತ್ತಿನ ಮನೆಯವರು, ಸೇವಾ ಸಮಿತಿಯ ಪದಾಧಿಕಾರಿಗಳು, ಕನಿಲ ಶ್ರೀ ಭಗವತಿ ಕ್ಷೇತ್ರದ ಮಹಿಳಾ ಸಮಿತಿಯ ಪದಾಧಿಕಾರಿಗಳು, ಉಳ್ಳಾಲ ಭಗವತಿ ಕ್ಷೇತ್ರದ ಗುರಿಕಾರರು, ಪರಪ್ಪು ಕ್ಷೇತ್ರದ ಪ್ರಮುಖರಾದ ನಿಖಿಲ್, ಕ್ಷೇತ್ರದ ಆಡಳಿತ ಪದಾಧಿಕಾರಿಗಳು ಹಾಗೂ ಕುಟುಂಬಸ್ಥರ ಉಪಸ್ಥಿತಿಯಲ್ಲಿ ನಡೆಯಿತು.